ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Kiran angadi. ನೀವು ನೋಡ್ತಾ ಇದ್ದೀರಾ Jai Shivali vlogs YouTube channel. ಇವತ್ತಿನ ಎಪಿಸೋಡಲ್ಲಿ ಹಾವೇರಿ ಜಿಲ್ಲೆಯ ಹಿರೇಕೆರೂರು ತಾಲೂಕು ಸಾತೇನಹಳ್ಳಿ ಗ್ರಾಮದ ಶ್ರೀ ಮೂಕಪ್ಪ ಮಹಾಸ್ವಾಮಿಗಳು ಹಾವೇರಿ ಜಿಲ್ಲೆಯ ಹಾನಗಲ್ ತಾಲೂಕಿನ ಬ್ಯಾಗವಾದಿ ಗ್ರಾಮದಲ್ಲಿ ಒಂದು ಪವಾಡವನ್ನು ಮಾಡ್ತಾರೆ. ಮೂಕಪ್ಪ ಮಹಾಸ್ವಾಮಿಗಳ ಪವಾಡವನ್ನು ನೋಡಿ ಮೂಕಪ್ಪ ಮಹಾಸ್ವಾಮಿಗಳನ್ನು ಶ್ರೀಮಠಕ್ಕೆ ಕಳಿಸೋದಕ್ಕೆ ಅಂತ ಸುಮಾರು ಏಳ್ನೂರರಿಂದ ಎಂಟುನೂರು ಜನಸಂಖ್ಯೆಯಲ್ಲಿ ಭಕ್ತರ ದಂಡೆ ಶ್ರೀಮಠಕ್ಕೆ ಹರಿದು ಬಂದಿತ್ತು. ಹಾಗಿದ್ರೆ ಮೂಕಪ್ಪ ಮಹಾಸ್ವಾಮಿಗಳು ಬ್ಯಾಗವಾದಿ ಗ್ರಾಮದಲ್ಲಿ ಏನು ಪವಾಡ ಮಾಡಿದರು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ನ ಪ್ರೆಸ್ ಮಾಡಿ ಆಲ್ನ ಸೆಲೆಕ್ಟ್ ಮಾಡಿ. ನಾನು ಯಾವುದೇ ಒಂದು ವಿಡಿಯೋನ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡಿದರೂ ಕೂಡ ನಿಮಗೆ ನೋಟಿಫಿಕೇಷನ್ ಆಗಿ ಬರುತ್ತೆ ಅಂತ ಹೇಳ್ತಾ ವಿಡಿಯೋನ ಕೊನೆಯವರೆಗೂ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, ಹಾವೇರಿ ಜಿಲ್ಲೆಯ ಹಾನಗಲ್ ತಾಲೂಕು ಬ್ಯಾಗವಾದಿ ಗ್ರಾಮಸ್ಥರು ಮೂಕಪ್ಪ ಮಹಾಸ್ವಾಮಿಗಳನ್ನು ಪಾದಪೂಜೆಗೆಂದು ಕರೆದುಕೊಂಡು ಹೋಗಿದ್ದರು. ಮೂಕಪ್ಪ ಮಹಾಸ್ವಾಮಿಗಳು ಊರಿನ ಮನೆ ಮನೆಗಳಿಗೆ ಹೋಗಿ ಪಾದಪೂಜೆಯನ್ನು ಮಾಡಿಸಿಕೊಂಡರು. ಪಾದಪೂಜೆಗಂತ ಹೋದ ಮೂಕಪ್ಪ ಮಹಾಸ್ವಾಮಿಗಳು ಬ್ಯಾಗವಾದಿ ಗ್ರಾಮದಲ್ಲಿ ಏನು ಪವಾಡ ಮಾಡಿದ್ರು ಅಂತ ನೋಡೋದಾದರೆ, ಈ ಊರಿನ ಒಬ್ಬ ರೈತ ದ್ಯಾಮವ್ವ ದೇವಿಗೆ ತಮ್ಮ ಮನೆಯಲ್ಲಿರುವ ಆಕಳ ಕರುವನ್ನು ಸುಮಾರು ಆರು ವರ್ಷಗಳ ಹಿಂದೆ ಬಿಡುವುದಾಗಿ ಹೇಳಿಕೊಂಡಿರ್ತಾನೆ. ಆದರೆ ಆ ರೈತ ಇದುವರೆಗೂ ಬಿಟ್ಟಿರಲಿಲ್ಲ. ಈ ವಿಷಯ ಅಷ್ಟಾಗಿ ಯಾರಿಗೂ ಗೊತ್ತಿರಲಿಲ್ಲ. ಮೂಕಪ್ಪ ಮಹಾಸ್ವಾಮಿಗಳು ಎಲ್ಲರ ಮನೆಗಳಿಗೆ ಪಾದಪೂಜೆಗೆಂದು ಹೋದ ಹಾಗೆ ಈ ರೈತರ ಮನೆಗೂ ಬಂದರು. ಪಾದಪೂಜೆಯ ನಂತರ ರೈತನ ಮನೆಯಲ್ಲೇ ನಿಂತ್ಕೋತಾರೆ. ಯಾಕೆ ಮೂಕಪ್ಪ ಮಹಾಸ್ವಾಮಿಗಳು ಇವರ ಮನೆಯಿಂದ ಬರುತ್ತಿಲ್ಲ ಎಂದು ಜನರು ಮಾತನಾಡಲಿಕ್ಕೆ ಶುರು ಮಾಡ್ತಾರೆ. ಮೂಕಪ್ಪ ಮಹಾಸ್ವಾಮಿಗಳ ಜೊತೆ ಇದ್ದ ಪೂಜಾರರು ರೈತರನ್ನು ವಿಚಾರಿಸಿದಾಗ ರೈತನು ಸುಮಾರು ಆರು ವರ್ಷಗಳ ಹಿಂದೆ ದ್ಯಾಮವ್ವ ದೇವಿಗೆ ತನ್ನ ಮನೆಯಲ್ಲಿರುವ ಆಕಳು ಕರುವನ್ನು ಬಿಡುವುದಾಗಿ ಹೇಳಿಕೊಂಡಿದ್ದೆ ಅಂತ ಹೇಳ್ತಾನೆ.
ತನ್ನ ತಪ್ಪನ್ನು ಒಪ್ಪಿಕೊಂಡ ರೈತನು ಮೂಕಪ್ಪ ಮಹಾಸ್ವಾಮಿಗಳ ಕಾಲಿಗೆ ಬಿದ್ದು ಕ್ಷಮೆ ಯಾಚಿಸಿ ನಂತರ ತನ್ನ ಮನೆಯಲ್ಲಿರುವ ಆಕಳ ಕರುವನ್ನು ದ್ಯಾಮವ್ವ ದೇವಿಗೆ ಬಿಡುತ್ತಾನೆ. ಇದಷ್ಟೇ ಅಲ್ಲದೆ ಈ ಊರಿನಲ್ಲಿರುವ ಶಿವಲಿಂಗೇಶ್ವರ ದೇವಸ್ಥಾನಕ್ಕೆ ಸೇರಬೇಕಾದ ಜಾಗವನ್ನು ಇಲ್ಲಿನ ಜನರು ಗೊತ್ತಿಲ್ಲದೆ ಬಳಸಿಕೊಳ್ತಾ ಇದ್ರು. ಶ್ರೀ ಮೂಕಪ್ಪ ಮಹಾಸ್ವಾಮಿಗಳು ಶಿವಲಿಂಗೇಶ್ವರ ದೇವಸ್ಥಾನಕ್ಕೆ ಸೇರಬೇಕಾದ ಜಾಗವನ್ನು ತೋರಿಸಿಕೊಡ್ತಾರೆ. ಈ ಬ್ಯಾಗವಾದಿ ಗ್ರಾಮದಲ್ಲಿ ಮೂಕಪ್ಪ ಮಹಾಸ್ವಾಮಿಗಳು ಸುಮಾರು ಏಳು ದಿನಗಳ ಕಾಲ ಇರ್ತಾರೆ. ಈ ಗ್ರಾಮದ ಜನರು ಏಳು ದಿನವೂ ಕೂಡ ಬ್ಯಾಗವಾದಿ ಗ್ರಾಮದಲ್ಲಿ ಅನ್ನ ಸಂತರ್ಪಣೆಯನ್ನು ಇಟ್ಟುಕೊಂಡಿರ್ತಾರೆ. ಹೀಗಾಗಿ ಬ್ಯಾಗವಾದಿ ಗ್ರಾಮಸ್ಥರು ಶ್ರೀ ಮೂಕಪ್ಪ ಮಹಾಸ್ವಾಮಿಗಳನ್ನು ಶ್ರೀಮಠಕ್ಕೆ ಕಳುಹಿಸುವುದಕ್ಕಾಗಿ ಸಣ್ಣ ಮಕ್ಕಳಿಂದ ಹಿಡಿದು ಸುಮಾರು ಎಂಟುನೂರಕ್ಕೂ ಹೆಚ್ಚು ಜನರು ಬಂದಿದ್ದರು. ಸ್ನೇಹಿತರೆ, ಮೂಕಪ್ಪ ಮಹಾಸ್ವಾಮಿಗಳನ್ನು ಸಕಲ ವಾದ್ಯವೃಂದದವರು ಹಾಗೂ ಇಪ್ಪತ್ತೈದಕ್ಕೂ ಹೆಚ್ಚು ಮಹಿಳೆಯರು ಆರತಿ ತಟ್ಟೆಗಳನ್ನು ಹಿಡಿದು ಬಂದಿದ್ದರು. ಬಂದಂಥ ಸಕಲ ಭಕ್ತಾದಿಗಳಿಗೆ ಶ್ರೀಮಠದಲ್ಲಿ ಅನ್ನ ಸಂತರ್ಪಣೆಯನ್ನು ಕೂಡ ಮಾಡಲಾಗಿತ್ತು. ಸ್ನೇಹಿತರೆ, ಮುಂಬರುವ ವಿಡಿಯೋಗಳಲ್ಲಿ ಮೂಕಪ್ಪ ಮಹಾಸ್ವಾಮಿಗಳು ಬ್ಯಾಗವಾದಿ ಗ್ರಾಮದಲ್ಲಿ ಮಾಡಿರುವಂಥ ಪವಾಡಗಳನ್ನು ಬ್ಯಾಗವಾದಿ ಗ್ರಾಮಕ್ಕೆ ಹೋಗಿ ತೋರಿಸುವಂಥ ಪ್ರಯತ್ನವನ್ನು ಮಾಡ್ತೀವಿ. ಸ್ನೇಹಿತರೆ, ನೋಡಿದ್ರಲ್ವಾ ಮೂಕಪ್ಪ ಮಹಾಸ್ವಾಮಿಗಳು ಬ್ಯಾಗವಾದಿ ಗ್ರಾಮದಲ್ಲಿ ಯಾವ ರೀತಿ ಪವಾಡವನ್ನು ಮಾಡಿದ್ರು ಅನ್ನೋದನ್ನು. ಈ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ನ ಪ್ರೆಸ್ ಮಾಡಿ ಆಲ್ನ ಸೆಲೆಕ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.